ಇದು ಏಷ್ಯಾದ ಅತಿ ದೊಡ್ಡ ಕೆರೆ. ಈ ಕೆರೆ ಇರುವುದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ್ದು. ಸೂಳೆಕೆರೆ ಹಾಗೂ ಇದಕ್ಕೆ ಇನ್ನೊಂದು ಹೆಸರು ಶಾಂತಿ ಸಾಗರ. ಇಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದ ಸಿದ್ದರಾಮೇಶ್ವರ ದೇವಸ್ಥಾನ ಕೂಡ ಇದೆ. ಆದರೆ ವಿಪರ್ಯಾಸ ಸಂಗತಿ ಎಂದರೆ ಈ ಕೆರೆ ಹಾಗೂ ದೇಗುಲಕ್ಕೆ ಬರುವ ಭಕ್ತರು ಹಾಗೂ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸರಿಯಾದ ಬಸ್ ನಿಲ್ದಾಣ ಹಾಗೂ ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಅವ್ಯವಸ್ಥೆಯಲ್ಲಿ ತಾಂಡವವಾಡ್ತಾ ಇದೆ. ಸೂಳೆಕೆರೆ ಬಳಿ ಒಂದು ಬೃಹತ್ ಸರ್ಕಲ್ ಇದ್ದು, ಇಲ್ಲಿ ಬಸವಪಟ್ಟಣ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಭದ್ರಾವತಿ ಮೇಲೆ ಬಿಂದೂರು ಹಾಗೂ ಅನೇಕ ಗ್ರಾಮಕ್ಕೆ ಸಂಚರಿಸುವ ಸಾರ್ವಜನಿಕರು ಬಸ್ಗಾಗಿ ಕಾಯಲು ಸರಿಯಾದ ಬಸ್ ನಿಲ್ದಾಣ ಇಲ್ಲದೆ ರಸ್ತೆ ಬದಿಯ ಕಡೆಗೋಡೆ ಮೇಲೆ ಕೂರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ. ಹಾಗಾಗಿ ಇನ್ನಾದರೂ ಇಲ್ಲಿನ ಸ್ಥಳೀಯರು ಇಲ್ಲಿಗೊಂದು ಶೌಚಾಲಯ ಹಾಗೂ ಬಸ್ ನಿಲ್ದಾಣದ ವ್ಯವಸ್ಥೆ ಮಾಡಿಕೊಡುವಂತೆ ನಮ್ಮ AB news ವಾಹಿನಿ ಮೂಲಕ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದಾರೆ. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಹೋಟ್ಲ್ ಇಲ್ಲ, ದೇವಸ್ಥಾನ ಎಲ್ಲ ಪ್ರಸಿದ್ಧವಾಗಿದೆ. ಸೂಳೆಕೆರೆ ಎಲ್ಲ ಪ್ರಸಿದ್ಧವಾಗಿದೆ. ಏಷ್ಯಾದಲ್ಲಿ ಅತಿ ದೊಡ್ಡ ಕೆರೆ ಎರಡನೇ ಸ್ಥಾನದಲ್ಲಿದೆ.
ಸರಿ, ಇಲ್ಲಿ ಬಂದ ಜನಕ್ಕೆ ಬಸ್ ಸ್ಟ್ಯಾಂಡಿನ ಸೌಕರ್ಯ ಇಲ್ಲ. ಮಳೆ ಬಿದ್ದಾಗ ಪಾಪ ಜನರಿಗೆ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಬಸ್ ಸ್ಟ್ಯಾಂಡಿಂದ ಇದ್ದಿಲ್ಲ, ಶೆಲ್ಟ್ರ್ ಇಲ್ಲ, ಆಮೇಲೆ ಶೌಚಾಲಯ ಇಲ್ಲ ಇಲ್ಲಿ. ಆಮೇಲೆ ದೇವಸ್ಥಾನಕ್ಕೆ ಬಂದವರಿಗೆ ಪಾಪ ಇಲ್ಲಿ ನಿಂತ್ಕೊಳ್ಳೋಕೆ ಕೂತ್ಕೊಳ್ಳಿಕ್ಕೂ ಒಂದು ಇದಿಲ್ಲ, ವ್ಯವಸ್ಥೆ ಇಲ್ಲ. ಆದ್ರಿಂದ ನಮ್ಗೊಂದು ಬಸ್ ಸ್ಟ್ಯಾಂಡಿಂದ ಇದು ಬೇಕಾಗಿದೆ, ವ್ಯವಸ್ಥೆ ಮಾಡ್ಕೊಳ್ಳೋದು.
3 ವರ್ಷ ಆಯಿತು, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಅದಲ್ಲದೆ ಬಂದಂತಹ ಜನಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯಗಳಿಲ್ಲ. ಒಂದು ಅಂಗಡಿ ಆದಂತಹ ಸರಿಯಾದ ಅಂಗಡಿಗಳು ಇಲ್ಲ. ಮತ್ತೆ ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳಿಗೂ ಸಹ ಇಲ್ಲಿ ಕುತ್ಕೊಳ್ಳೋಕ್ಕಾಗ್ಲಿ ಒಂದು ಏನೇ ಒಂದು ವ್ಯವಸ್ಥೆ ಆದಂಥದ್ದು ಸೌಲಭ್ಯಗಳಿಲ್ಲ. ಮತ್ತೊಂದು ಶೌಚಾಲಯಗಳಾಗಿರ್ಬೋದು, ಮತ್ತೊಂದು ಬೇರೆ ಒಂದು ಇದು ಸಹ ಇಲ್ಲ. ಹಾಗಾಗಿ ಒಂದು ಶೌಚಾಲಯ ಆಗಿರ್ಬೋದು, ಮತ್ತೊಂದು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಯಾವುದೇ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಲಿ ಅಂತಂದು ನಿಮ್ಮಲ್ಲಿ ಕೇಳ್ಕೊಂತಿದ್ದೀವಿ. ದಯವಿಟ್ಟು ಅದೊಂದೆರಡು ಸೌಲಭ್ಯಗಳು ಮಾಡಿಕೊಡ್ರಿ ಅಂತಂದು.